ಹಲೋ ಫುಡೀಸ್, ಇವತ್ತೊಂದು ಹೆಲ್ದಿ ರೆಸಿಪಿ ಮಾಲ್ಟು, ರಾಗಿ ಮಾಲ್ಟು. ಇದರಲ್ಲಿ ಸಾಕಷ್ಟು ಪದಾರ್ಥಗಳನ್ನು ಬಳಸಿ ಮಾಡಿರ್ತಕ್ಕಂಥದ್ದು. ಹಾಗೆ ನಮ್ಮ ಹೆಲ್ತ್ನ ನಮ್ಮ ಕೈಲಿ ಇಟ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿನೇ ಆಗಿರುತ್ತೆ. ನಾವು ಇಂಟೇಕ್ ಏನು ಮಾಡ್ತೀವಿ ನೋಡಿ, ಅದೇ ನಮ್ಮ ಹೆಲ್ತ್ಗೆ ಭಾಳ ಅಂದರೆ ಭಾಳ ಒಂದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ತಿನ್ನೋ ಪದಾರ್ಥದಲ್ಲಿ ಸ್ವಲ್ಪ ಮಟ್ಟಿಗೆ ಗಮನ ಇರಬೇಕು. ಇದು ಬಂದು ರಾಗಿ ಮಾಲ್ಟು, ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸು, ಹಾಗೆ ಮಿಲೆಟ್ಸು ಮತ್ತು ಕಾಳುಗಳಿಂದ ಮಾಡಿರ್ತಕ್ಕಂಥ ರಾಗಿ ಮಾಲ್ಟ್ ಪೌಡರು. ಸುಮಾರು ಇದರಲ್ಲಿ 40ಕ್ಕೂ ಹೆಚ್ಚು ಪದಾರ್ಥಗಳನ್ನು ಬಳಸಿ ಈ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡು ಎಲ್ಲನೂ ಪೌಡರ್ ಮಾಡಿಸಿರ್ತಕ್ಕಂಥದ್ದು. ನಿಮಗೆ ಯಾರಿಗಾದರೂ ಅವಶ್ಯಕತೆ ಇತ್ತು ಬೇಕು ಅನಿಸಿದ್ರೆ ಈ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ಮೆಸೇಜ್ ಮಾಡಿದ್ರೆ ನಿಮಗೆ ಇದರ ಪ್ರೈಸ್ ಡೀಟೇಲ್ಸ್ ಎಲ್ಲ ಸಿಕ್ಕತ್ತೆ. ನಿಮಗೆ ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ನೀವು ಯಾವ ಜಾಗದಲ್ಲಿದ್ದೀರಾ ಅಲ್ಲಿ ತನಕ ಕೊರಿಯರ್ ಮೂಲಕ ತಲುಪಿಸೋ ಜವಾಬ್ದಾರಿ ನಂದಾಗಿರುತ್ತೆ. ನಾನೇ ಮಾಡ್ತಾ ಇರೋದ್ರಿಂದ ಏನೂ ಟೆನ್ಷನ್ ಬೇಡ, ಆರಾಮಾಗಿ ನಾವು ಇದನ್ನು ಸುಮಾರು ವರ್ಷದಿಂದ ಮಾಡಿಕೊಂಡು ಕುಡಿತಾ ಇದ್ದೀವಿ. ಹೆಲ್ತ್ ಇಶ್ಯೂಸ್ ಇರಲ್ಲ. ಹೆಲ್ತು ತುಂಬ ಅಂದರೆ ನಮ್ಮ ಬಾಡಿಯಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡೋದ್ರ ಜೊತೆಗೆ ಬಾಡಿಯಲ್ಲಿ ಎನರ್ಜಿನೂ ಸಹ ಇದು ಬೂಸ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ನೋಡಿ, ಮೊದಲೇದಾಗಿ ಇದನ್ನು ಯಾವ ರೀತಿ ಸೇವನೆ ಮಾಡೋದನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು ಸುಮಾರು 1.5 ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. 2 ಸ್ಪೂನು ಪೌಡರ್ಗೆ 1.5 ಗ್ಲಾಸ್ ನೀರಷ್ಟು ಹಾಕ್ಕೊಂಡ್ರೆ ಆಯಿತು. ದಪ್ಪ ಬೇಕಂದರೆ ದಪ್ಪನೂ ಮಾಡ್ಕೊಬೋದು. ನಾವು ಕುಡಿಯೋ ಕ್ವಾಂಟಿಟಿ ಯಾವ ಥರ ನಮಗೆ ಇಷ್ಟ ಆಗುತ್ತೆ ಕುಡೀಲಿಕ್ಕೆ ಆ ಥರ ನಾವು ಇದನ್ನು ಜಾಸ್ತಿ ಅಥವಾ ನೀರು ಕಮ್ಮಿ ಮಾಡ್ಕೊಬೋದು. ನಾನಿಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಾಲ್ಟ್ ಪೌಡರು, ಅದನ್ನು ಇದಕ್ಕೆ 2 ಸ್ಪೂನಷ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, 2 ಸ್ಪೂನ್ ಹಾಕ್ಬಿಟ್ಟು ಹಾಗೆ ಇದನ್ನು ಪೌಡರು ಎಲ್ಲೂ ಗಂಟಿಲ್ಲದೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಇದು ಪೌಡರ್ ಆಗಿರೋದ್ರಿಂದ ನಾವು ಮಿಕ್ಸ್ ಮಾಡಿಲ್ಲ ಅಂದರೆ ಹಾಗಾಗೆ ಗಂಟೆಗಳ ಥರ ಆಗುತ್ತೆ. ಆದ್ದರಿಂದ ಒಮ್ಮೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸ್ ಆಗಿದೆ. ಈಗ ನಾನು ಸ್ಟವ್ನ ಆನ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಎಲ್ಲ ಕಾಳುಗಳನ್ನು ನಾವು ಫ್ರೈ ಮಾಡಿದ್ದೀವಿ, ಆದ್ರೂ ಮಿಲೆಟ್ಸು ಎಲ್ಲ ಹಾಕಿರೋದ್ರಿಂದ, ಕಾಳುಗಳು, ಮಿಲೆಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಒಂದು 10 ನಿಮಿಷ ಇದನ್ನು ಕುದಿಸ್ಬಿಟ್ಟೆ ಇದೇ ರೀತಿಯೇ ಇದನ್ನು ನಾವು ಸೇವನೆ ಮಾಡಬೇಕಾಗಿರತ್ತೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಸ್ವೀಟ್ ತಿನ್ನೋರಾದರೆ ಬೆಲ್ಲನೂ ಸಹ ಹಾಕ್ಕೊಬೋದು. ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದರೆ, ನಮ್ಮ ಶುಗರ್ ಲೆವೆಲ್ಸ್ನ ಕಮ್ಮಿ ಮಾಡುತ್ತೆ, ಬ್ಲಡ್ ಪ್ರೆಷರ್ನ ಕಮ್ಮಿಯಲ್ಲಿ ಇಡೋದಕ್ಕೆ ಸಹಾಯ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಬಾಡಿಯಲ್ಲಿ ಎನರ್ಜಿ ಲೆವೆಲು ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ತೊಗೋಬೋದು ಅಂದರೆ ಸುಮಾರು 2 ವರ್ಷದ ಮಗುವಿಂದ ಹಿಡಿದು 90 ವರ್ಷದ ಮುದುಕರ ತನಕ ಯಾರು ಬೇಕಾದರೂ ಇದನ್ನು ಸೇವನೆ ಮಾಡ್ಬೋದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ. ಒಂದಷ್ಟು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿನೂ ಸಹ ಮುಖ್ಯ ಆಗಿರುತ್ತೆ. ಏನು ಬೇಕೋ ಅದನ್ನು ತಿನ್ನೋದಕ್ಕಿಂತ ಹೆಲ್ತ್ಗೆ ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ಫುಡ್ನ ತಗೊಳ್ಳೋದು ಸಹ ನಮ್ಮ ಮೇಲೇ ಇರುತ್ತಲ್ವ. ಹಾಗಾಗಿ ನೋಡಿ, ಈಗ ಒಂದು ಸ್ಪೂನಷ್ಟು ಇದಕ್ಕೆ ತುಪ್ಪನೂ ಸಹ ಸೇರಿಸ್ಕೊಂಡು ಇನ್ನಷ್ಟು ಹೆಲ್ದಿಯಾಗಿ ಕುಡಿಯೋಣ ಅಂತ ಹೇಳ್ತೀನಿ. ನಿಮಗೆ ಯಾರಿಗಾದರೂ ಬೇಕಂದರೆ ಖಂಡಿತವಾಗೂ ನೀವು ಈ ನಂಬರಲ್ಲಿ ಆರ್ಡ್ರ್ ಮಾಡ್ಕೋಬೋದು. ಒಂದು ಪಾಕೆಟು ಒಬ್ಬರಿಗೆ ಸುಮಾರು ಒಂದು ತಿಂಗಳ ತನಕ ಬರುತ್ತೆ. ದೊಡ್ಡವರಾದರೆ 2 ಸ್ಪೂನ್ ಹಾಕ್ಕೊಳ್ಳಿ. ಚಿಕ್ಕ ಮಕ್ಕಳು ಅಂದರೆ 2 ಇಯರ್ಸಿಂದ 10 ಇಯರ್ಸ್ವರೆಗೂ ಮಕ್ಕಳಿದ್ರೆ ಅವರಿಗಾದರೆ ನೀವು 1 ಸ್ಪೂನ್ ಹಾಕಿ ಮಾಡಿಕೊಟ್ರೆ ಆಯಿತು. ನಾವು ಇಷ್ಟೆಲ್ಲ ಪದಾರ್ಥಗಳನ್ನು ಒಂದೇ ಅಂದರೆ ಒಂದು ದಿನದಲ್ಲಿ ಕನ್ಸ್ಯೂಮ್ ಮಾಡೋಕ್ಕಾಗೋದಿಲ್ಲ. ಯಾರೇ ಆದ್ರೂ ಫುಡ್ಡಲ್ಲಿ ನಾವು ಇಷ್ಟು ಇನ್ಕ್ಲೂಡ್ ಮಾಡಲಿಕ್ಕಾಗೋದಿಲ್ಲ. 40ಕ್ಕೂ ಹೆಚ್ಚು ಐಟಮ್ ಇರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಇದರಲ್ಲಿ ಸಿಕ್ಕತ್ತೆ. ಪ್ರತಿನಿತ್ಯ ಇದನ್ನು ಒಂದು ಬಾರಿ ತೊಗೊಂಡ್ರೆ ಆಯಿತು, ಮಾರ್ನಿಂಗ್ ತೊಗೊಂಡ್ರೆ ಆಯಿತು, ಅಥವಾ ನೈಟಲ್ಲೂ ಸಹ ನೀವು ತೊಗೊಬೋದು. ನಾವು ಎಷ್ಟೇ ಸಂಪಾದನೆ ಮಾಡ್ಬೋದು, ಹೆಲ್ತ್ ಇಲ್ಲ ಅಂದರೆ ಎಲ್ಲನೂ ವೇಸ್ಟ್ ಆಗುತ್ತೆ. ಹೆಲ್ದಿ ಫುಡ್ನ ತಗೊಂಡು ಹೆಲ್ದಿಯಾಗಿರೋಣ. Thank you.